ಮಕ್ಕಳ ಕಲ್ಯಾಣ ಇಲಾಖೆ ಕಚೇರಿಗೆ ಲೋಕಾಯುಕ್ತರು ಭೇಟಿ ಕೊಟ್ಟಿದ್ದಾರೆ. ಅಂದ್ರೆ ಉಪ ಲೋಕಾಯುಕ್ತರ ಭೇಟಿಯಾಗಿದೆ. ಹೊಸಪೇಟೆಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕಚೇರಿ ಇದು. ಏನ್ ಮಾಡ್ತಾರೆ ನಿಮ್ಮ ಯಜಮಾನ್ರು ಅಂತ ಹೇಳಿ ವೀರಪ್ಪ ಅವರು ಪ್ರಶ್ನೆ ಮಾಡಿದ್ದಾರೆ. ನನ್ನ ಪತಿ ಪೊಲಿಟಿಷಿಯನ್, ಕನಕಗಿರಿಯ ಮಾಜಿ ಶಾಸಕರು ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಬಸವರಾಜ ದಡೇಸಗೂರು ಪತ್ನಿ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಅಧಿಕಾರಿ. ಈ ಹಿಂದೆ ದಡೇಸಗೂರು ಮತ್ತು ಅಧಿಕಾರಿ ಆಡಿಯೋ ವೈರಲ್ ಆಗಿತ್ತು. ಕೊಪ್ಪಳ ಜಿಲ್ಲೆ ಕನಕಗಿರಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು ಎರಡನೇ ಮದುವೆಯಾಗಿದ್ದಾರಾ? ಮದುವೆಯಾಗಿದ್ರೆ ಯಾಕೆ ಬಹಿರಂಗ ಪಡಿಸಿಲ್ಲ, ಯಾಕೆ ಗೌಪ್ಯವಾಗಿ ಜೀವನವನ್ನ ನಡೆಸ್ತಾ ಇದ್ದಾರೆ ಅನ್ನುವಂತಹ ಪ್ರಶ್ನೆಗಳು ಇಲ್ಲಿ ಕಾಡ್ತಾ ಇದೆ.
ನೀವು ಡ್ರಾ ಮಾಡಿದ್ದೀರ
ಸರ್, ಟ್ರಾನ್ಸ್ಫರ್ ಮಾಡಿದ್ದೀವಿ.
ಯಾರಿಗೆ? ಇಲ್ಲ ಮಗಳಿಗೋ ಮಗನಿಗೋ ಯಜಮಾನ್ರಿಗೋ ಮಾಡಿರ್ಬೇಕು.
ಮಾಡಿರ್ಬೇಕಷ್ಟೇ
ಅಲ್ಲಿ ಯಾರು ಗೊತ್ತಾಗಲ್ಲ.
ಒಂದು ಹೋಗಿದೆ, ಎರಡು.
ಒಂದು ಹೋಗಿದೆ, ಎರಡು ಬಂದಿದೆಯಮ್ಮ.
ಸರ್. ಮನೇಲಿ ಹಾಕಿರ್ತಾರೆ ಸರ್ ಟ್ರಾನ್ಸಾಕ್ಷನ್.
ಅವ್ರೇನ್ ಕೆಲಸ ಮಾಡ್ತಾರೆ ಯಜಮಾನ್ರು?
ಸರ್, ನಮ್ಮ ಯಜಮಾನ್ರು ಪೊಲಿಟಿಷಿಯನ್ ಸರ್.
ಅವ್ರೇನ್ ಕೆಲಸ ಮಾಡ್ತಾರೆ ಯಜಮಾನ್ರು?
ಸರ್, ನಮ್ಮ ಯಜಮಾನ್ರು ಪೊಲಿಟಿಷಿಯನ್ ಸರ್.
ಅವ್ರೇನ್ ಕೆಲಸ ಮಾಡ್ತಾರೆ ಯಜಮಾನ್ರು?
ಸರ್, ನಮ್ಮ ಯಜಮಾನ್ರು ಪೊಲಿಟಿಷಿಯನ್ ಸರ್.
ವಾ, ಪೊಲಿಟಿಷಿಯನ್ ಏನ್ರಿ?
ಮಾಜಿ ಶಾಸಕರು ಸರ್ ಕನಕಗಿರಿ.
Then more responsible toward society.
ಯಾರು ಹೇಳಿ? ಕನಕಗಿರಿನ?
ಹೌದು ಸರ್, ಬಸವರಾಜ್ ದಡೇಸೂಗೂರ್.
ಹಾಂ,
basavaraj dadesugur.
ಆಯ್ತು, ತೊಂದರೆ ಇಲ್ಲ.
ತೊಂದರೆ ಇಲ್ಲ.
ಅವ್ರಿಗೇನು ನೀವು ದುಡ್ಡು ಕೊಡಂಗಿಲ್ಲ, ಅವ್ರಿಗೆ ಪೆನ್ಷನ್ ಬರುತ್ತೆ.
ಯಾರಾದ್ರೇನು, ಅವ್ರಿಗೆ ಯಾಕೆ ಕೊಡ್ತೀರಾ? ಅವ್ರಿಗೆ
ಅವ್ರ ಪೆನ್ಷನ್ ಬರುತ್ತಮ್ಮ.
ಸರ್, ಆದರೂ ತಗೋತಾರೆ ಸರ್,
ಸ್ಯಾಲ್ರಿ, ಪೆನ್ಷನ್.
ಏ, ನೀವು ಕೊಡಂಗಿಲ್ಲ, ಪೆನ್ಷನ್ ಬರುತ್ತೆ.
ನಮ್ಮದು ತಗೋತಾ ಇರ್ತಾರೆ.
ಎಸ್, ಮತ್ತಷ್ಟು ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ ನನ್ನ ಕಲೀಗ್ ವೆಂಕಟೇಶ್ ಕುಲಕರ್ಣಿ ಫೋನು ಸಂಪರ್ಕದಲ್ಲಿದ್ದಾರೆ. ಎಸ್, ಏನು ವೆಂಕಟೇಶ್, ಬಸವರಾಜ್ ಅವರು ಮದುವೆ ಆಗಿದ್ದಾರೆ ಅನ್ನೋದು ಗೊತ್ತಿರುವಂತಹ ವಿಚಾರ, ಆದ್ರೆ ಮತ್ತೊಂದು ಮದುವೆ ಆಗಿದ್ದಾರಾ? ಅದು ಕೂಡ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಕಚೇರಿಯ ಅಧಿಕಾರಿಯನ್ನ ಮದುವೆ ಆಗಿದ್ದಾರಾ ಅನ್ನುವಂತಹ ಪ್ರಶ್ನೆಗಳು ಇದೀಗ ಉದ್ಭವ ಆಗ್ತಾ ಇದೆ. ಈಗ ಅಧಿಕಾರಿಗಳು ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಯಾರು ನಿಮ್ಮ ಯಜಮಾನರು ಏನು ಅಂತ ಕೇಳಿದಂತಹ ಸಂದರ್ಭದಲ್ಲಿ ವಿಚಾರ ಗೊತ್ತಾಗಿದೆ. ಸೊ ಯಾಕೆ ಇದನ್ನ ಬಹಿರಂಗ ಪಡಿಸಿಲ್ಲ, ಗೌಪ್ಯವಾಗಿ ಯಾಕೆ ಇಟ್ಕೊಂಡಿದ್ದಾರೆ ದಡೇಸಗೂರು ಅಂತ? ಕೊಪ್ಪಳ ಜಿಲ್ಲೆ ಕನಕಗಿರಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು ಮತ್ತೊಂದು ಮದುವೆಯಾಗಿದ್ದಾರೆ ಅನ್ನುವಂತಹ ವಿಚಾರ ಇದೀಗ ಬಯಲಿಗೆ ಬರ್ತಾ ಇದೆ. ಈ ಹಿಂದೆ ಕೂಡ ಆಡಿಯೋ ಕೂಡ ವೈರಲ್ ಆಗಿತ್ತು. ಅಧಿಕಾರಿ ಮತ್ತೆ ಬಸವರಾಜ ದಡೇಸಗೂರು ಅವರು ಮಾತನಾಡಿದಂತಹ ಸಂದರ್ಭ ಏನಿದೆ, ಇಬ್ಬರ ಕಾನ್ವರ್ಸೇಷನ್ ವೈರಲ್ ಆಗಿತ್ತು.